Hi, Nirmala Hosmani kitchenಗೆ ಸ್ವಾಗತ. ನಾ ಇವತ್ತು ಬೆಂಡೆಕಾಯಿ ಒಂದು ಸ್ವಲ್ಪ ಹೊಸ ಟೈಪ್ ಫ್ರೈ ಮಾಡಿ ತೋರ್ಸಾಕತ್ತೀನಿ. ನೀವು ಅದನ್ನು ಚಪಾತಿಗೂ ತಿನ್ಬೋದು, ರೊಟ್ಟಿಗೂ ತಿನ್ಬೋದು, ಮತ್ತು ಹಂಗನೂ ತಿನ್ಬೋದು, ಡಬ್ಬ್ಯಾಗನೂ ಕಟ್ಬೋದು ಹುಡುಗರಿಗೆ ತಿನ್ನಕ್ಕೆ ಸ್ನ್ಯಾಕ್ಸ್ ಅಂತ ಹೇಳ್ಕಾರ. ನೋಡಿ, ಇವು ಬೆಂಡೆಕಾಯಿ ಹಂಗೆ ಹಿಂಗೆ ಹುರ್ಕೊಂಡೇನಿ, ಹೆಂಚ್ಕೊಂಡೇನಿ. ಮತ್ತು ಅದು ಸ್ವಲ್ಪ ಒಂದರಾಗ ಎರಡು ಭಾಗ ಮಾಡಬೇಕು, ಇಲ್ಲಕ್ಕೆ ನಾಲ್ಕು ಭಾಗ ಮಾಡ್ಕೋಬೇಕು. ನಾವು ದೊಡ್ಡ ಇದ್ದದ್ದು ನಾಲ್ಕು ಮಾಡ್ಕೊಂಡೇನಿ, ಸಣ್ಣ ಇದ್ದದ್ದು ಎರಡು ಎರಡು ಮಾಡ್ಕೊಂಡೇನಿ. ಹುಳ ಇರ್ತಾವು ನೋಡಿ ಹೆಂಚ್ಕೋಬೇಕು. ಮತ್ತು ಈಗ ಇಷ್ಟು ಇವನ್ನ ಸ್ವಲ್ಪ ಹುರ್ಕೋತೇನಿ, ಭಾಳ ಹುರ್ಕೊಂಗಿಲ್ಲ. ಹಾಂ ನೋಡಿ ತೋರಿಸ್ತೇನೆ. ನೋಡಿ, ಬೆಂಡೆಕಾಯಿ ಹಿಂಗೆ ಹುರ್ಕೋಬೇಕು. ಭಾಳ ಹುರಿದ್ರೆ ಮೆತ್ತಗೆ ಆಗಿಬಿಡ್ತಾವ, ಸ್ವಲ್ಪ ತಿನ್ನಾಕ ಚಲೋ ಆಕ್ಕಾವ ನಿಮ್ಗೆ ಕುರು ಕುರು. ನೋಡಿ ಈಗ ಹುರಿದೇನಿ, ಈಗ ಹಿಂಗೆ ಹುರಿದಾವು. ಇವನ್ನ ಈಗ ಏನು ಮಾಡ್ತೇನೆಂದ್ರೆ ಒಂದು ಐದು ನಿಮಿಷ ಹಿಂಗೆ ಮುಚ್ಚಿಡ್ತೇನೆ. ಹಾಂ, ಗ್ಯಾಸ್ ಆಫ್ ಮಾಡ್ತೇನೆ. ಆಮೇಲೆ ಇದಕ್ಕೆಲ್ಲ ಸಾಮಾನು ಹಾಕೋದು ತೋರಿಸ್ತೇನೆ. ನೋಡಿ, ಬೆಂಡೆಕಾಯಿಗೆ ಏನೇನು ಸಾಮಗ್ರಿಗಳು ಬೇಕಂತ ಹೇಳ್ತಾನೆ ನಿನ್ನೆ ನಿಮ್ಗೆ. ಈರುಳ್ಳಿ ಸಣ್ಣ ಎರಡು ಹೆಂಚ್ಕೊಂಡೇನಿ, ಕೊತ್ತಂಬರಿ ಅದ್ರಾಗ ಹೆಂಚ್ಕೊಂಡೇನಿ, ಕರಿಬೇವು ಅದ್ರಾಗ ಹೆಂಚ್ಕೊಂಡೇನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಅಬಳ ಜಬಳ ಅಂತೀವಿ ನಮ್ಮ ಕಡೆ ಜಜ್ಜಿ ಇಟ್ಕೊಂಡೇನಿ, ಹಸಿಮೆಣ್ಸಿನ್ಕಾಯಿ ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡೇನಿ, ಅದು ಮತ್ತು ಲಿಂಬು ಒಂದು ಅರ್ಧ ಇಟ್ಕೊಂಡೇನಿ, ಕೊಬ್ಬರಿ ಮತ್ತು ಶೇಂಗಾ ಪುಡಿ ಒಂದು ಸ್ವಲ್ಪ ಇಟ್ಕೊಂಡೇನಿ, ಹಿಂಗೆ ಇಟ್ಕೊಂಡೇನಿ. ಇದು ಚಾಟ್ ಮಸಾಲ ಒಂದು ಸ್ವಲ್ಪ, ಜೀರಿಗೆ ಪುಡಿ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಗರಂ ಮಸಾಲ ಪುಡಿ. ಮಾಡೋ ವಿಧಾನ ಹೇಳ್ತೀನಿ ನೋಡಿ. ಇವೆಲ್ಲ ಹಿಂಗೆ ಫ್ರೈ ಆಗ್ಯಾವ, ಮುಚ್ಚಿಟ್ಟಿದ್ದಕ್ಕೆ ಉಮ್ಗೊಂಡಂಗೆ ಆಗ್ಯದಾವು. ಮತ್ತು ಇವನ್ನ ತೆಗಿತೇನೆ. ನೋಡಿ, ಗ್ಯಾಸ್ ಮೇಲೆ ಅದು ಏನು ಬೆಂಡೆಕಾಯಿ ಹುರ್ಕೊಂಡಿಲ್ಲ, ಅದ್ರಾಗ ಎಣ್ಣೆ ಇತ್ತು, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ ಒಂದು ಚೂರು. ಮತ್ತು ಎರಡು ಕಾಳು ಸಾಸ್ವೆ ಹಾಕಾಕತ್ತೇನಿ, ಜೀರಿಗೆ ಎರಡು ಕಾಳು ಹಾಕಾಕತ್ತೇನಿ. ನೋಡಿ, ಈರುಳ್ಳಿ ಹಾಕ್ತೇನೆ. ಮತ್ತು ಅತ್ತ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೇನೆ. ಸ್ವಲ್ಪ ಎಲ್ಲ ಹುರ್ಕೋತೇನೆ ಇದನ್ನು. ನೀವು ಹಂಗೆ ಚಾದ ಜೊತೆನೂ ತಿನ್ಬೋದು ಇದನ್ನು. ನೋಡಿ, ಹಸಿ ಖಾರದ ಪೇಸ್ಟ್ ಹಾಕ್ತೇನೆ, ಉಪ್ಪು, ಗರಂ ಮಸಾಲ ಮತ್ತು ಚಾಟ್ ಮಸಾಲ, ಜೀರಿಗೆ ಪುಡಿ. ಕೊಬ್ಬರಿ, ಶೇಂಗಾ ಪುಡಿ. ಸ್ವಲ್ಪ ಹಿಂಗೆ ಹಾಕ್ತೇನೆ. ಸ್ವಲ್ಪ ಒಂದು ಎರಡು ಮೂರು ಡ್ರಾಪ್ಸ್ ಲಿಂಬೆ ಹಣ್ಣು ಹಿಂಡ್ತೇನೆ.
ನೋಡಿ, ಒಂದು ಬೆಂಡೆಕಾಯಿ ಹಾಕ್ತೇನೆ. ನೀರದು ಏನೂ ಹಾಕಬಾರ್ದು. ಸ್ವಲ್ಪ ಅರ್ಶಿನ ಪುಡಿ ಒಂದು ಮರೆಸ್ತೇನೆ, ಹಾಕ್ತೇನೆ ಒಂದು ಅರ್ಧ ಸ್ಪೂನ್. ನೋಡಿ, ಬೆಂಡೆಕಾಯಿ ಫ್ರೈ ಹೊಸ ಟೈಪ್ ಮಾಡಿದ್ದೀನಿ. ನಮ್ಮ ತಂಗಿ ಹೇಳಿದ್ರು ಇದನ್ನು. ಹಾಂ, ಮತ್ತು ಮಾರಿ ಮಸ್ತ್ ಆಗ್ಯಾವ. ಹಾಂ, ನೋಡಿ, ಹಿಂಗೆ ಹಿಡ್ಕೊಂಡು ಕಡ್ಕೊಂಡು ತಿನ್ಬೋದು ನೀವು. ಎಲ್ಲ ಮಸಾಲೆ ಒಳಗೆ ಹೋಗಿರ್ತೈತಿ, ಖಾರ ಉಪ್ಪದು. ಹಾಂ, ಈ ಬೆಂಡೆಕಾಯಿ ಫ್ರೈಗೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಒತ್ತಿ. Thank you.